ಸೊ ಮಾನಸಿಕ ಒತ್ತಡ, ಹೈಪರ್‌ಟೆನ್ಶನ್ ಎರಡೂ ಒಂದೇನಾ?
ಒಂದೇ ಅಲ್ಲ, but they are all very correlated. BP ಇದ್ದವರಿಗೆ ಇವೆಲ್ಲ ಆಗುತ್ತೆ ಅಂತಲ್ಲ, ಬಟ್ ಇವೆಲ್ಲ ಇದ್ದವರಲ್ಲಿ BP ಜಾಸ್ತಿ ಬರುತ್ತೆ.
BP ಬರುತ್ತೆ.
ಆ ಕೌನ್ಸ್ಲಿಂಗ್ ತೊಗೊಂಡು they mind clear ಮಾಡ್ಕೊತಾರೆ.
mind clear ಮಾಡ್ಕೊತಾರೆ.
ಆ್ಯಂಡ್ ಒಂದು ಸತಿ ಹಾಗಾಯಿತು ಅಂದರೆ ಅಗೇನ್ ನಿಮಗೆ ಮನೇಲಿ ನೆಮ್ಮದಿ ಇರೋದಿಲ್ಲ, you don't get peace of mind.
ಹ್ಮ್ ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೈಪರ್‌ಟೆನ್ಶನ್ ಬಗ್ಗೆ ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ HG Gautam ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ ಹೈಪರ್‌ಟೆನ್ಶನ್ ಅಂದ ತಕ್ಷಣ ಒಂದು ಮಾನಸಿಕ ಒತ್ತಡ ಅನ್ನೋದೊಂದು ಇರುತ್ತೆ. ಸೊ ಮಾನಸಿಕ ಒತ್ತಡ, ಹೈಪರ್‌ಟೆನ್ಶನ್ ಎರಡೂ ಒಂದೇನಾ? ಇದ್ರ ಜೊತೆಗೆ ಆಂಗ್‌ಸೈಟಿ, ಇದು ಮೂರು ಸೇಮಾ, ಒಂದೇ ಲೈನಲ್ಲಿ ಇರೋದಾ, ಬೇರೆ ಬೇರೆನಾ?
ಏನಂದರೆ ಇವು ಮೂರು ಒಂದೇ ಅಲ್ಲ, but they are all very correlated.
ಹಾಂ.
So ಇವೆಲ್ಲವೂ ಮೂರು ಒಂದು ವ್ಯಕ್ತಿಲಿ ನಾವು ಕಾಣ್ತೀವಿ ಒಂಥರ.
ಹ್ಞೂ ಹ್ಞೂ
ಸೊ ಈಗ ಮಾನಸಿಕ ಒತ್ತಡ ಅಥವಾ ಆಂಗ್‌ಸೈಟಿ are two different things. ಒಂದು ಮಾನಸಿಕ ಒತ್ತಡ ಅಂದರೆ ಸ್ಟ್ರೆಸ್ಸು.
ಹೌದು.
ಸೊ ಸ್ಟ್ರೆಸ್, ಮೆಂಟಲ್ ಸ್ಟ್ರೆಸ್ ನಮಗೆ ತುಂಬ ಇದರಲ್ಲಿ ಬರುತ್ತೆ. ಅಂದರೆ ನಮ್ಮದು ವರ್ಕ್ ಲೈಫ್ ಇರ್ಬೋದು, ಅಥವಾ ಮನೇದಿರ್ಬೋದು, ಅಥವಾ ಸಮ್ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಆ ಥರ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಸ್ಟ್ರೆಸ್ ಇರುತ್ತೆ. Maybe because they are not able to ಏನು ಆ ಗೋಲ್ ಅಥವಾ ಟಾರ್ಗೆಟ್ ರೀಚ್ ಮಾಡೋಕ್ಕೆ ಆಗದೇ ಇರ್ಬೋದು ವರ್ಕ್ ಇದರಲ್ಲಿ. ಮನೇಲಿ ಇನ್ನೊಂಥರ ಮೇ ಬಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಸಮ್ ಫೈನಾನ್ಷಿಯಲ್ ಏನೋ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಇರುತ್ತೆ.
ಹ್ಞೂ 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 ಹೌದು ಹೌದು.
ಸೊ ಈ ಈ ಅದು ಅದು that constant irritation ಮೈಂಡಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಕ್ರಿಯೇಟ್ ಆದಾಗ ಅದು 1 or 2 ಡೇಸಿಗೆ ಏನು ಎಫೆಕ್ಟ್ ಆಗಲ್ಲ.
ಹ್ಞೂ
ಅದನ್ನು ನಾವು ಕರೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ over a long period, 6 months to 1 year, 2 years ಆದಮೇಲೆ it builds up, that ಇರಿಟೇಷನೇ builds up ಏನು ನಮ್ಮ ದೇಹದಲ್ಲಿ BPನ ಗ್ರ್ಯಾಜುವಲಿ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ BP ಇದ್ದವರಿಗೆ ಇವೆಲ್ಲ ಆಗುತ್ತೆ ಅಂತಲ್ಲ, ಬಟ್ ಇವೆಲ್ಲ ಇದ್ದವರಲ್ಲಿ BP ಜಾಸ್ತಿ ಬರುತ್ತೆ.
BP ಬರುತ್ತೆ. ಹ್ಞೂ
ಆಮೇಲೆ ಆಂಗ್‌ಸೈಟಿನೂ ಅಷ್ಟೇ, ಎಷ್ಟೋ ಜನಕ್ಕೆ ಏನೂ ಇರೋದಿಲ್ಲ. ಅಂದರೆ family is well to do, ಆಮೇಲೆ ವರ್ಕ್ is also very ಏನು ಕೂಲ್ ಜಾಬ್ ಇರುತ್ತೆ, ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಕೆಲವು ಪೇಷಂಟ್ಸ್ ಬಂದು, ಈ ಥರ ಪೇಷಂಟ್ಸು ಇರ್ತಾರೆ, ಅವ್ರು ಬಂದು ಅದೇ ಹೇಳ್ತಾರೆ, ಸರ್ ನಂಗೆ ವರ್ಕಲ್ಲಿ ಏನೂ ಸ್ಟ್ರೆಸ್ ಇಲ್ಲ ಸರ್, ಮನೇಲೂ ಏನೂ ಸ್ಟ್ರೆಸ್ ಇಲ್ಲ, but they are very anxious.
ಹ್ಞೂ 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 ಹ್ಞೂ
The type A personality people ಇರ್ತಾರೆ. ಏನೋ ಒಂಥರ ಗಡಿಬಿಡಿ, ಏನೋ ಒಂಚೂರು ಹಾರ್ಟ್ ಹತ್ರ ಏನಾದ್ರು ಒಂದು ಸ್ವಲ್ಪ ಚುಚ್ದಂಗೆ ಆಯ್ತು ಅಂದ್ರೂ ಓಡ್ ಬಂದುಬಿಡ್ತಾರೆ, ಸರ್ ಇಲ್ಲ ನಂಗೆ ಇಲ್ಲಿ ನೋವು ಬಂತು, ಚುಚ್ತಾ ಇರುತ್ತೆ, ಏನೋ ಒಂದು ಟೆಸ್ಟ್ ಮಾಡಿ.
ಹ್ಞೂ
ಆ ಪೇಷಂಟ್ ಹೆಂಗೆ ಅಂದರೆ ಒಂದು ಆ ಏರಿಯಾದಲ್ಲಿರೋ ಕ್ಲಿನಿಕ್ಕು, ಹಾಸ್ಪಿಟಲ್ಸ್ ಎಲ್ಲ ವಿಸಿಟ್ ಮಾಡಿ ಸೇಮ್ ಇನ್ವೆಸ್ಟಿಗೇಷನ್ಸು ಮಾಡಿಸಿರ್ತಾರೆ, ಬಟ್ ಸ್ಟಿಲ್ ಅವರಿಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇರೋದು.
ಎಲ್ಲ.
ಎಷ್ಟೋ ಸತಿ ಕೆಲವು ಡಾಕ್ಟ್ರುಗಳು ನೀನು ನನ್ನ ಹತ್ರ ಬರಬೇಡಪ್ಪ, ನಿಂಗೆ ಏನು ಕಾಯಿಲೆ ಎಲ್ಲ ಹೋಗು ಅಂದಿರ್ತಾರೆ. ಅವ್ರು ಮತ್ತೆ ಆ ಡಾಕ್ಟ್ರ್ ಹತ್ರ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಮತ್ತೆ ಈ ಸೇಮ್ ಸಿನಾರಿಯೋ ಎಲ್ಲ ತೋರಿಸ್ತಾರೆ. ಸೊ ಹಿಂಗೂ ಇರ್ತಾರೆ ಟೈಪ್ ಎ ಪರ್ಸ್ನಾಲಿಟಿ.
ಹ್ಞೂ
ಸೊ ಅವರಿಗೆಲ್ಲ ನಾನೇನು ಹೇಳ್ತೀನಿ ಅಂದರೆ they need counselling actually.
Okay.
So psychiatrist ಹತ್ರ ಹೋಗಿ ಅಥವಾ ಸಮ್ ಕೌನ್ಸ್ಲರ್ ಹತ್ರ ಹೋಗ್ಬಿಟ್ಟು ಪ್ರಾಬ್ಲಮ್ ಏನು ಅಂತ ಹೇಳಿದಾಗ they give a solution.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಮಾತಾಡೋದ್ರಿಂದ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ನಮ್ಮ ಕಂಟ್ರೀಲಿ ಅದೊಂದು ಟ್ಯಾಬು, ಅಯ್ಯೋ ಏನು ಒಂದು ಕೌನ್ಸಿಲರ್ ಅದು ಸೈಕೆಟ್ರಿಸ್ಟ್ಗೆ ಹೋದ ತಕ್ಷಣ ಅವನು ಹುಚ್ಚ ಅಂತ ಆ ಥರ ಅಂದ್ಕೊಂಡ್ಬಿಡ್ತಾರೆ.
ಹ್ಮ್. ಹೌದು. ಹಾ. ಹೌದು.
ಅದು ಅಲ್ಲ. ಎಷ್ಟೋ ನಾವು ವೆಸ್ಟರ್ನ್ ಕಂಟ್ರೀಸಲ್ಲೆಲ್ಲ ಇಟ್ಸ್ ತುಂಬ ಕಾಮನು.
ಹೌದು.
ಅವ್ರಿಗೆ ಈ ಥರ ಸ್ಟ್ರೆಸ್ ಆದ ತಕ್ಷಣ ಫಸ್ಟು ಕೌನ್ಸಿಲರ್ ಹತ್ರ ಹೋಗ್ತಾರೆ. ನಮ್ಮಲ್ಲಿ ಸೈಕ್ಯಾಟ್ರಿಸ್ಟ್ಗಳಿಗೆ ಪೇಷಂಟ್ಸ್ ಕಮ್ಮಿ, ಅಲ್ಲೆಲ್ಲ ಸೈಕ್ಯಾಟ್ರಿಸ್ಟ್ಗಳಿಗೆ ಪೇಷಂಟ್ ಜಾಸ್ತಿ. ಯಾಕಂದರೆ ಅವ್ರು ಸ್ವಲ್ಪ ಇದಾದ್ರೂ ಕೌನ್ಸಿಲರ್ ಹತ್ರ ಹೋಗಿ ಆ ಕೌನ್ಸ್ಲಿಂಗ್ ತೊಗೊಂಡು ಮೈಂಡ್ ಕ್ಲಿಯರ್ ಮಾಡ್ಕೊತಾರೆ.
ಮೈಂಡ್ ಕ್ಲಿಯರ್ ಮಾಡ್ಕೊಂತಾರೆ.
ನಮ್ಮಲ್ಲಿ ಅದೊಂಥರ ಟ್ಯಾಬು, ಅಯ್ಯೋ ಹೋಗ್ಬಿಟ್ರೆ ಅಯ್ಯೋ ಯಾರೋ ಏನೋ ಅಂದ್ಬಿಡ್ತಾರೆ, ಹುಚ್ಚ ಅಂದ್ಬಿಡ್ತಾರೆ, ಆ ಥರ ಹಾಗೆ ಮಾಡ್ಕೋಬಾರ್ದು.
ಹಾ. ಎಲ್ಲ ಸ್ಟಾಕ್ ಇಟ್ಕೊಂಡು ಹೋಗೋದು.
Because ಅದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್.
ಹೋಗ್ಬಿಟ್ಟು ಏನು ಪ್ರಾಬ್ಲಮ್ ಇದೆ ಅದು ಮಾತಾಡಿ ಓಪನ್ ಅಪ್ ಆಗಿ ಅದನ್ನು ನಾವು ಸಾಲ್ವ್ ಮಾಡ್ಕೊಂಡ್ರೆ ಮೆಂಟಲಿ ಪೀಸ್ ಇರುತ್ತೆ. ಮೆಂಟಲಿ ರೆಸ್ಟ್ ಬಂತು, ಪೀಸ್ ಇದೆ ಅಂದರೆ ರಾತ್ರಿ ನಿದ್ದೆನೂ ಚೆನ್ನಾಗಾಗುತ್ತೆ, ಹೊಟ್ಟೆ ಊಟನೂ ಚೆನ್ನಾಗಿ ಸೇರುತ್ತೆ. And that creates a good ಇದು.
ಹ್ಮ್.
ಈ ಥರ ಸ್ಟ್ರೆಸ್ ಇದ್ದಾಗಲೇ ಎಷ್ಟೋ ಜನ ಬ್ಯಾಡ್ ಹ್ಯಾಬಿಟ್ಸಿಗೆ ಹೋಗ್ಬಿಡ್ತಾರೆ, ಡ್ರಿಂಕ್ಸ್ ಮಾಡೋದು ಎಕ್ಸಸ್ಸು, ಸ್ಮೋಕಿಂಗು ಅದೆಲ್ಲ.
ಹೌದು, ಹೌದು.
ಸೊ ಇವೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಮ್.
ಸೊ ಹಾಗಾಗಿ so it's not the same BP ಅಂದ ತಕ್ಷಣ ಇವೆಲ್ಲ ಅಲ್ಲ, ಬಟ್ ಇವೆಲ್ಲ ಇದ್ದಾಗ BP ಬಂದ್ಬಿಡುತ್ತೆ ಹಾಗೆ.
BP ಬರುತ್ತೆ, ಹೈಪರ್‌ಟೆನ್ಶನ್ ಆಗುತ್ತೆ ಅನ್ನೋದು. ಸೊ ಅದೇ ಒಟ್ಟಾರೆಯಾಗಿ ಹೇಳು ಅಂದರೆ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ತುಂಬ ಕುಟುಂಬ ಇರ್ತಿತ್ತು, ಅಜ್ಜ ಅಜ್ಜಿ ಕೌನ್ಸಿಲಿಂಗ್ ಮಾಡಿಬಿಡೋರು, ನಮಗದು ಅರಿವಿಗೆ ಬರ್ತಾ ಇರಲಿಲ್ಲ, ನಡ್ಕೊಂಡು ಹೋಗೋದು.
ಹೌದು ಹೌದೌದು ಹೌದು.
ಇವಾಗ ಇಂಡಿವಿಜುವಲ್ಲು, ಅದರಲ್ಲೂ ನನಗನ್ಸೋದು ಹೌದು, ಲೇಡೀಸ್ ಇವಾಗ ಅದು ವರ್ಕಿಂಗ್ ವುಮೆನ್ ಅಂದಾಗ ಮನೆಯಲ್ಲಿ ಮಗು, ಅಡುಗೆ, ತಿಂಡಿ, ಮನೆ ಕೆಲಸಗಳು, ಆಫೀಸ್ ಪ್ರೆಷರ್ಗಳು, ಎಲ್ಲ ಪ್ರೆಷರು ಸೇರಿಕೊಂಡು ಒಂಥರ ಕೊತ್ತ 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 ಕುದೀತಾ ಇರುತ್ತೆ ಅವ್ರ ತಲೆ.
ಇವಾಗ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಈಗ ಪ್ಲೇಸ್. ಹೌದೌದು ಆಗುತ್ತೆ. ಸೊ ಅದರಲ್ಲೇ ಏನಾಗ್ಬಿಡುತ್ತೆ, ಈಗ ಹಸ್ಬೆಂಡು ವರ್ಕಿಂಗ್ ಹೋಗ್ತಿರ್ತಾರೆ, ಇವರು ವರ್ಕಿಂಗ್, ಅದು ಆ ಅಂಡರ್ಸ್ಟ್ಯಾಂಡಿಂಗ್ ಬಂದಿಲ್ಲ ಅಂದರೆ ಫ್ಯಾಮಿಲಿಲಿ ಡೈಲಿ ಫೈಟ್ ಆಗಕ್ಕೆ ಶುರು ಆಗುತ್ತೆ.
ಹಾಂ, ಹೌದು ಹೌದು.
ಆ್ಯಂಡ್ ಒಂದು ಸತಿ ಹಾಗಾಯಿತು ಅಂದರೆ ಅಗೇನ್ ನಿಮಗೆ ಮನೇಲಿ ನೆಮ್ಮದಿ ಇರೋದಿಲ್ಲ, you don't get peace of mind.
ಹ್ಮ್ ಹ್ಮ್ hmm
So ಮನೆಗೆ ಬಂದ ತಕ್ಷಣ ಇರಿಟೇಷನ್ನು, ಸೊ that creates ಅದೇ ಹೇಳ್ತೀವಲ್ಲ, ಹಾಗಾಗಿ BP gradually rice ಆಗ್ತಾ ಹೋಗುತ್ತೆ.
ಹ್ಮ್. ರೈಸ್ ಆಗ್ತಾ ಇರುತ್ತೆ.
So these are few things ನಾವು ಸಾರ್ಟ್ ಔಟ್ ಮಾಡ್ಕೋಬೇಕು.
ಹ್ಮ್
ಸೊ ಆವಾಗಲೇ ಅಟ್ಲೀಸ್ಟ್ ಇಲ್ಲ ಪೀಸ್ ಇರುತ್ತೆ, ಒಂದು ನೆಮ್ಮದಿ ಇರುತ್ತೆ.
ಹ್ಮ್. ಸೊ ಅದೇ ಡಾಕ್ಟ್ರ್ ಹೇಳ್ದಂಗೆ ಇವಾಗ BP, high BPಗೆ ನೀನು ಲೇಡೀಸೋ ಜೆಂಟ್ಸೋ ಅನ್ನೋ ಭೇದ ಭಾವ ಖಂಡಿತ ಇರಲ್ಲ.
ಇಲ್ಲ.
ನೀವು ಯಾರು ಎಷ್ಟು ಪ್ರೆಷರ್ ತಗೊತೀರಾ ಅನ್ನೋದ್ರ ಮೇಲೆ ಅದು ನಿಮ್ಮನ್ನ ಅಟ್ಯಾಕ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗೆ ಒತ್ತಡ ಕಮ್ಮಿ ಮಾಡಿಕೊಂಡಷ್ಟು ಹೈ BP attack ಆಗೋದು ಕಮ್ಮಿ ಆಗುತ್ತೆ ಅಥವಾ ಬರದೇ ಇರೋ ಚಾನ್ಸಸ್ಸು ಇರುತ್ತೆ ಅನ್ನೋದು ಡಾಕ್ಟರ್ ಸಲಹೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನಷ್ಟು ಏನಾದ್ರು ಪ್ರಶ್ನೆಗಳಿದ್ರೆ, ಸಂಶಯಗಳಿದ್ರೆ, ಈ ಹಿಂದಿನ ಸಂಚಿಕೆಯನ್ನು ನೋಡಿ ಅದರಲ್ಲೂ ಏನಾದ್ರು ಡೌಟ್ಸ್ಗಳಿದ್ರೆ ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಯನ್ನು ಹಾಕಿ, ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಡಾಕ್ಟರ್ ಸೂಕ್ತ ಉತ್ತರವನ್ನು ನೀಡ್ತಾರೆ ಅಂತ ಹೇಳ್ತೀನಿ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.